ಸಾಲಿಗ್ರಾಮ ಹತ್ರ, ಉಡುಪಿ ಹತ್ರ ಸಾಲಿಗ್ರಾಮ. ಸಾಲಿಗ್ರಾಮದಿಂದ ಒಂದು ಸ್ವಲ್ಪ ಮುಂದೆ ಗುಂಡ್ಮಿ ಅಂತ ಒಂದು ಗ್ರಾಮ, ಅಲ್ಲಿ ನಾವು ಬಂದಿದ್ದೀವಿ ಚೆನ್ನಕೇಶವ ದೇವಸ್ಥಾನಕ್ಕೆ. ಅಲ್ಲಿ ನಮ್ಮ ಹುಡುಗನ ಮನೆ ಕಡೆ ಮನೆ ಇದೆ ಇಲ್ಲಿ ತೋಟದಲ್ಲಿ. ಸತ್ಯನಾರಾಯಣ ಪೂಜೆ ಇವತ್ತು. ಸೊ ನಾವಿಲ್ಲಿ ಬಂದಿದ್ವಿ, ಹಾಗೆ ದೇವಸ್ಥಾನಕ್ಕೆ ಬರೋಣ ಅಂತ ನಿಮಗೆಲ್ಲರಿಗೂ ತೋರಿಸೋಣ ಅಂತ. ಬನ್ನಿ ಒಳಗಡೆ ಹೋಗೋಣ. ಲಲಿತಾ ದುರ್ಗಾ ಪರಮೇಶ್ವರಿ, ನನಗೆ ತಾಯಿ ಜಗದಂಬೆ ಅಂದರೆ ತುಂಬ ಇಷ್ಟ. ನಾನು ಅವಳದೇ ನಾ ಯಾವಾಗಲೂ ನೆನೆಸ್ಕೊಳ್ತಾ ಇರೋದು. ನನಗೆ ಎಲ್ಲಿ ಹೋದರೂ ದೇವಿ ದರ್ಶನನೇ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ಗುಂಡ್ಮಿ ಅಂತ ಸಾಲಿಗ್ರಾಮದ ಹತ್ರ ಒಂದು ಗ್ರಾಮ ಗುಂಡ್ಮಿ ಅಂತ, ಅಲ್ಲಿ ಚೆನ್ನಕೇಶವ ದೇವಾಲಯ. ಇಲ್ಲಿ ತೇಜಸ್ವಿ ಸೂರ್ಯ ಅವರು ಕೂಡ ಬಂದು ಹೋಗಿದ್ರು ಅಂತ ಹೇಳ್ತಾ ಇದ್ರು. ಮಾಣಿ ಚೆನ್ನಕೇಶವ ಪ್ರಸನ್ನ ದೇವಸ್ಥಾನ ಒಳಗಡೆ. ನಾವು ಸ್ವಲ್ಪ ಲೇಟಾಗಿ ಬಂದಿದ್ದು, ಬೆಳಗಿನ ಜಾವ ತೆಗೆದಿರ್ತಾರೆ. ಸ್ವಲ್ಪ ಲೇಟಾಗಿ ಬಂದಿರೋದಕ್ಕೆ ನಮಗೆ ದೇವ್ರ ದರ್ಶನ ಹೊರಗಡೆಯಿಂದ ಮಾಡ್ಕೋಬೇಕಾಗಿ ಬಂತು. ಏನು ಓದ್ತಾ ಇದ್ದೀರಾ ಅಜ್ಜಿ?
ಅದಾ ಶೋಭಾನೆ ಹಾಡು.
ಸೋಫಾ.
ಎಂತಕ್ಕೂ ಬಾಗಿಲೆಲ್ಲ ಹಾಕಿತ್ತಲ್ಲ, ದೇವ್ರ ಕಾಣಿಕೆ ಹಾಕಿಲ್ಲ.
ಹೌದು, ಹಾಕಿದ್ದಾರೆ.
ಹೌದಾ? ಬಾಗಿಲು ನಾವು ತೆಕ್ಕೊಂಡು ಹೋಗ್ತಿದ್ದೆ, ನಮ್ಮ ಮಗ ಬೈದೆ, ನೀ ತೆಗಬೇಡ ಅಂದೆ, ಮತ್ತೆ ಸುಮ್ಮನೆ ಇದೇ ನಾವು ಒಂಚೂರು ದೇವ್ರನ್ನ ಕರ್ಕೊಂಡು ಹೋಗ್ತೀವಿ.
ಹೌದು. ಹಾಂ, ಹೌದಾ? ಹೌದು. ಈ ಸೈಡ್ ನಾವು ಬಂದರೆ ಎಲ್ಲ ಉಡುಪಿಯಿಂದ ಈ ಸೈಡೆಲ್ಲ ಬಂದರೆ ದೇವಸ್ಥಾನ ಕಲ್ಲಿಂದು ಮತ್ತು ಸುತ್ತು ಕಟ್ ಕಟ್ಟಿಗೆಯಿಂದ ಮಾಡಿರ್ತಾರೆ. ಅದು ತುಂಬ ಖುಷಿ ಕೊಡುತ್ತೆ, ನೋಡೋಕ್ಕೂ ಮನಸ್ಸಿಗೆ ಆನಂದ ಅನಿಸುತ್ತೆ.
ಇಲ್ಲಿ ಅರ್ಚಕರು ನಮ್ಗೆ ಸಿಗಲಿಲ್ಲ. ತೀರ್ಥ ಪ್ರಸಾದ ಆಯಿತು, ದೇವ್ರ ದರ್ಶನ ಸಿಕ್ತು ಅಲ್ಲ, ಅಷ್ಟೇ ನಮಗೆ ಖುಷಿ ಆಗುತ್ತೆ. ಹಾಂ, ತಂದೆ ನೀನೇ ಕಾಪಾಡು. ಕಾಣಿಸ ಇಲ್ಲಿ ವಿಘ್ನೇಶ್ವರ ದೇವರು. ವಿಘ್ನೇಶ್ವರ ಅಂದರೆ ವಿಘ್ನೇಶ್ವರ ಈಶ್ವರ ಇದ್ದಾನೆ. ನಂದಿ ಎಲ್ಲಿರ್ತಾನೆ? ಈಶ್ವರ. ಈಶ್ವರ ಎಲ್ಲಿರ್ತಾನೆ? ನಂದಿ. ನಿನ್ನೆ ಮದುವೆ ಆಯಿತು, ಇವತ್ತು ಹುಡುಗನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ, ಅದಕ್ಕೆ ನಾವಿಲ್ಲಿ ಬಂದಿರೋದು. ಗುಂಡ್ಮಿ ಅಂತ ಕೇಳೋಕೆ ಇಲ್ಲೆಲ್ಲ ಮಜ ಮಜಾಗಿ ಇದ್ದಾವೆ ಹೆಸರುಗಳು. ಗುಂಡ್ಮಿ ಅಂತೆ, ಸಾಲಿಗ್ರಾಮ ದೇವ್ರ ದೇವ್ರದ್ದು ನೋಡಿ ಹೆಸರು ಸಾಲಿಗ್ರಾಮ ಅಂತಿದೆ. ಸಾಲಿಗ್ರಾಮದಲ್ಲಿ ಒಂದು ಚಿಕ್ಕ ಹಳ್ಳಿ.